ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಗಿಡವನ್ನು ತೋರಿಸ್ತೇನೆ. ಆ ಗಿಡವು ನಮ್ಮ ಆರೋಗ್ಯಕ್ಕೆ ಅಥವಾ ಒಂದು ಮನೆಮದ್ದಾಗಿ ಯಾವ ರೀತಿ ಅದನ್ನು ಬಳಸ್ತಾರೆ ಎಂಬುದನ್ನೆಲ್ಲ ಕೂಡ ನಿಮಗೆ ನಾನು ತಿಳಿಸ್ತೇನೆ. ಅದುವೇ ಕಲ್ಲು ಬಾಳೆ ಅಂತ ಹೇಳುವಂಥದ್ದು. ತುಂಬ ಜನ ಅದರ ಬಗ್ಗೆ ಕೇಳಿರ್ಬೋದು, ಹಾಗೆಯೇ ನೋಡಿರ್ಬೋದು. ಇನ್ನೂ ಅನೇಕ ಜನ ಅದರ ಬಗ್ಗೆ ಕೇಳಿರ್ಲಿಕ್ಕಿಲ್ಲ. ಆದರೆ ಈ ಕಲ್ಲು ಬಾಳೆಯು ನಮ್ಮ ಕಿಡ್ನಿ ಸ್ಟೋನ್ ಆದಂತಹ ಸಂದರ್ಭದಲ್ಲಿ ತುಂಬಾ ಉಪಯೋಗ ಆಗುವಂತಹ ಒಂದು ಹಳ್ಳಿ ಮದ್ದು ಅಥವಾ ಮನೆ ಮದ್ದು ಅಂತ ಹೇಳ್ಬೋದು. ಈ ಬಾಳೆಯನ್ನು ನಾನು ನಿಮಗೆ ತೋರಿಸ್ತೇನೆ, ಅದರಲ್ಲೇ ಆಗಿರುವಂಥ ಹೂವನ್ನು ತೋರಿಸ್ತೇನೆ. ಆದರೆ ಇನ್ನೂ ಅದು ಬಾಳೆಕಾಯಿ ಗೊನೆಯನ್ನು ಬಿಟ್ಟಿಲ್ಲ. ಗೊನೆ ಬಿಟ್ಟ ನಂತರ ಖಂಡಿತವಾಗಿಯೂ ಅದರ ಬಾಳೆಕಾಯಿಯಲ್ಲಿ ಯಾವ ರೀತಿಯ ಆದ ಒಂದು ಬಾಳೆಕಾಯಿ ಬರ್ತದೆ ಅಂತ ಕೂಡ ನಿಮಗೆ ನಾನು ತೋರಿಸ್ತೇನೆ. ನೋಡಿ, ಇಲ್ಲಿದೆಯಲ್ಲ, ಇದು ನಮ್ಮ ಬಾಳೆ ಎಲೆ ರೀತಿಯಲ್ಲಿ ಬಾಳೆ ಗಿಡ ಯಾವ ರೀತಿ ಇರ್ತದೆ ಅದೇ ರೀತಿಯಲ್ಲಿ ಇದರ ಗಿಡ ಇದೆ ನೋಡಿ. ಅದು ನಾವಿಲ್ಲಿ ಅದನ್ನು ಕಟ್ ಮಾಡಿ ಹಾಕಿದ್ದಾರೆ, ಯಾಕಂದ್ರೆ ಅದು ತುಂಬಾನೇ ಈ ರೀತಿಯಾದ ಕಲ್ಲು ಬಾಳೆ ಬರ್ತಾನೆ ಇರ್ತದೆ ಅಂತ ಕಾರಣದಿಂದಾಗಿ ನಾವು ಅದನ್ನು ಆ ರೀತಿ ಮಾಡಿರುವಂಥದ್ದು. ನಾನು ನಿಮ್ಗೆ ಇನ್ನೊಂದು ಗಿಡವನ್ನು ತೋರಿಸ್ತೇನೆ. ಅದರಲ್ಲಿ ಅದು ಬಾಳೆ, ಕಲ್ಲು ಬಾಳೆ ಹೂ ಬಿಟ್ಟಿರುವಂತಹ ಗಿಡವನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಈ ಕಲ್ಲು ಬಾಳೆ ಹೂ ಏನು ವಿಶೇಷತೆ ಇದರಲ್ಲಿ ಅಂತ ಹೇಳಿದ್ರೆ, ಇದು ಕಿಡ್ನಿ ಸ್ಟೋನ್ ಆದವರಿಗೆ ತುಂಬಾನೇ ಉಪಯೋಗಕರವಾದ ಮನೆ ಮದ್ದಾಗಿ ಅದು ಕಾರ್ಯವನ್ನು ನಿರ್ವಹಿಸ್ತದೆ. ಅಂದ್ರೆ ಮನೆ ಮದ್ದು ಅಂತ ಹೇಳಿದ ತಕ್ಷಣ ಇದು ಹಳ್ಳಿಯಲ್ಲಿ ಮಾಡುವಂತಹ ಮದ್ದು ಅಂತ ಹೇಳ್ಬೋದು. ಈ ಕಲ್ಲು ಬಾಳೆಯಲ್ಲಿ ಕಲ್ಲು ಬಾಳೆ ಅಂತ ಯಾಕೆ ಹೇಳ್ತಾರೆ ಅಂತ ಅಂದ್ರೆ, ಈ ಬಾಳೆ ಇದು ಬಾಳೆಗೊನೆಯ ರೀತಿಯಲ್ಲಿ ಗೊನೆಯನ್ನು ಹಾಕ್ತದೆ, ಬಾಳೆಕಾಯಿಯ ರೀತಿಯಲ್ಲೇ ಇರ್ತದೆ. ಆದ್ರೆ ಸಂಪೂರ್ಣವಾಗಿ ಕಲ್ಲುಗಳಿಂದ ಕೂಡಿರ್ತದೆ. ಕಲ್ಲು ಕಲ್ಲು ಯಾವ ರೀತಿ ಕಿಡ್ನಿಯಲ್ಲಿ ಒಂದು ಸ್ಟೋನ್, ಕಿಡ್ನಿಯಲ್ಲಿ ಕಲ್ಲುಗಳು ಬರ್ತದೋ ಅದೇ ರೀತಿಯಲ್ಲಿ ಬಾಳೆಗೊನೆಯಲ್ಲಿ ಕಲ್ಲುಗಳು ಬರ್ತದೆ. ಸಂಪೂರ್ಣವಾದ ಹಣ್ಣು ನಮಗೆ ತಿನ್ನಲಿಕ್ಕೆ ಸಾಧ್ಯವೇ ಇಲ್ಲ, ಸಿಹಿ ಇರ್ತದೆ. ಆದರೆ ಸಂಪೂರ್ಣ ಬಾಳೆಹಣ್ಣು ಕಲ್ಲು ಕಲ್ಲಿನಿಂದ ಕೂಡಿರುವಂಥದ್ದು ಇದು. ಅದಕ್ಕೋಸ್ಕರ ನಾವು ಇದು ತುಂಬಾನೇ ಕಲ್ಲು ಬಾಳೆ ಅಂತ ಇದಕ್ಕೆ ಕರೆಯುವಂಥದ್ದು. ನೋಡಿ, ಇಲ್ಲೊಂದು ಪುಟ್ಟ ಗಿಡ ಇದೆ. ಪುಟ್ಟ ಗಿಡದಲ್ಲಿ ಆದರೂ ಕೂಡ ಈಗ ಬಾಳೆ ಹೂ ಬಿಟ್ಟಿದೆ ನೋಡಿ. ಇದು ಕಲ್ಲು ಬಾಳೆಯ ಹೂ. ಇನ್ನು ಇದರಲ್ಲಿ ಈ ರೀತಿಯಾಗಿ ಹೂ ಬಂದು ಬಾಳೆ ಗೊನೆ ಹಾಕ್ತದೆ. ಬಾಳೆ ಗೊನೆ ಹಾಕಿದಾಗ ನಿಮಗೆ ನಾನು ತೋರಿಸ್ತೇನೆ. ಹಾಗೆಯೇ ಬಾಳೆಹಣ್ಣು ಕೂಡ ನಿಮಗೆ ತೋರಿಸ್ತೇನೆ. ಸಂಪೂರ್ಣವಾಗಿ ಒಂದು ಬಾಳೆಹಣ್ಣಿನಲ್ಲಿ ಕಲ್ಲು ಕಲ್ಲು ಕಲ್ಲುಗಳು ಇರುವಂಥದ್ದು. ತುಂಬ ಜನ ಇದರಿಂದ ಮನೆ ಮದ್ದನ್ನು ಉಪಯೋಗಿಸಿ 100ರಲ್ಲಿ 80ರಷ್ಟು 90ರಷ್ಟು ಕಿಡ್ನಿ ಸ್ಟೋನನ್ನು ಗುಣಪಡಿಸುವಂತಹ ಒಂದು ಔಷಧೀಯ ಗುಣ ಇದಕ್ಕೆ ಇದೆ. ಇದನ್ನು ಯಾವ ರೀತಿ ಬಳಸಬೇಕು ಅಂದರೆ, ಇದರಲ್ಲಿ ಬಾಳೆಹಣ್ಣಾಗ್ತದಲ್ವ, ಬಾಳೆಹಣ್ಣು ಆದಾಗ ಆ ಬಾಳೆಹಣ್ಣಿನಲ್ಲಿ ಸಂಪೂರ್ಣವಾಗಿ ಕಲ್ಲು ಕಲ್ಲುಗಳಿರ್ತದೆ, ಅಂದರೆ ಒಂದು ಕಾಯಿಯ ರೀತಿಯಲ್ಲಿ ಇರ್ತದೆ. ಈ ಕಾಯಿಯನ್ನು ಜಜ್ಜಿ ನೀರಲ್ಲಿ ಕುದಿಸಿ ಕಷಾಯದ ರೀತಿಯಲ್ಲಿ ಕುಡಿಯುವಂಥದ್ದು ಅಥವಾ ಅದರ ನೀರನ್ನು ಕುಡಿಯುವಂಥದ್ದು. ಸಂಪೂರ್ಣವಾಗಿ ನಿಮಗೆ ಕಿಡ್ನಿಯಲ್ಲಿ ಸ್ಟೋನ್ ಇರುವಂಥದ್ದನ್ನು ನೀವು ಚೆಕ್ ಮಾಡ್ಕೊಳ್ಬೇಕು. ಹಾಗೆ ಚೆಕ್ ಮಾಡಿಕೊಂಡು ಅದನ್ನು ಉಪಯೋಗಿಸ್ತಾ ಬಂದಾಗ ಆ ಕಿಡ್ನಿ ಸ್ಟೋನ್ ಸಂಪೂರ್ಣವಾಗಿ ಕರಗಿ ಹೋಗ್ತದೆ. ಯಾವುದೇ ರೀತಿಯ ಇಂಗ್ಲಿಷ್ ಔಷಧಿಯನ್ನು ತೆಗೆದುಕೊಳ್ಳದೆ ಈ ಮನೆಮದ್ದಿನ ಸಹಾಯದಿಂದ ಕಿಡ್ನಿ ಸ್ಟೋನು ಸಂಪೂರ್ಣವಾಗಿ ಕರಗಿ ಹೋಗ್ತದೆ. ತುಂಬ ಜನರಿಗೆ ಇದು ಉಪಯೋಗ ಆಗಿದೆ ಕೂಡ. ಕಲ್ಲು ಬಾಳೆ ಅಂತ ಇರುವಂಥ ಒಂದು ಹೆಸರು. ತುಂಬ ಜನ ಇದನ್ನು ನೋಡಿರ್ಬೋದು, ಆದರೂ ತುಂಬ ಅಪರೂಪವಾಗಿರುವಂತಹ ಈ ಒಂದು ಕಲ್ಲು ಬಾಳೆಯು ಈಗ ಎಲ್ಲಿಯೂ ಕಾಣಲಿಕ್ಕೆ ಸಿಗುವುದಿಲ್ಲ. ಹಳ್ಳಿಗಳಲ್ಲಿ ಆದರೂ ಅಷ್ಟೇ, ತುಂಬ ಕಡೆಗಳಲ್ಲಿ ಇದು ಅಳಿದು ಹೋಗಿದೆ. ಇದರ ಒಂದು ಸಂತಾನ ಅಭಿವೃದ್ಧಿ ಕಡಿಮೆಯಾಗಿ ನಂತರ ಕ್ರಮೇಣ ಏನು ಇದರಲ್ಲಿ ಯಾವುದೇ ರೀತಿಯ ಉತ್ಪತ್ತಿ ಇಲ್ಲ ಅಂತ ಹೇಳಿ ಅದನ್ನು ನಶಿಸಿ ಹೋಗಿದೆ ಇದರ ಒಂದು ಗಿಡ. ಇದು ಗಡ್ಡೆಯ ಸಹಾಯದಿಂದ ಯಾವ ರೀತಿ ನಮ್ಮ ಬಾಳೆ ಗೊನೆ ಎಲ್ಲ ಹಾಕ್ತದೆ ಅಲ್ಲ, ಅದೇ ರೀತಿಯಲ್ಲಿ ಇದು ಗೊನೆಯನ್ನು ಹಾಕುವಂಥದ್ದು. ಇದು ಗಡ್ಡೆ, ಇದು ಅದರ ಗಿಡ. ತುಂಬಾನೇ ಎತ್ತರಕ್ಕೆ ಹೋಗುವಂತಹ ಒಂದು ಗಿಡ. ಕೆಲವೊಂದು ಪುಟ್ಟ ಗಾತ್ರದಲ್ಲಿ ಇರ್ತದೆ ನೋಡಿ. ಇದನ್ನು ನಾವು 2-3 ಸಲ ಕತ್ತರಿಸಿದ್ದೇವೆ. ಕತ್ತರಿಸಿದ ನಂತರ ಕೂಡ ಇದು ಗೊನೆಯನ್ನು ಗೊನೆ ಹಾಕ್ಬೇಕಷ್ಟೇ, ಹೂವನ್ನು ಬಿಡ್ತಾ ಇದೆ ನೋಡಿ. ಇದರದ್ದು ಹೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಪುಟ್ಟ ಹೂ ಬರ್ತಾ ಇದೆ. ಹೂ ಸಂಪೂರ್ಣವಾಗಿ ಹೊರಗೆ ಬಂದು ಗೊನೆಗಳು ಬಿಡ್ತದೆ. ಚಿಕ್ಕ ಚಿಕ್ಕ ಬಾಳೆ ಗೊನೆಗಳು ಆಗುವಂಥದ್ದು, ತುಂಬಾ ದೊಡ್ಡ ಬಾಳೆ ಗೊನೆಗಳು ಬರುವುದಿಲ್ಲ ಇದರಲ್ಲಿ. ಇದು ಮನೆ ಮದ್ದು. ಕಿಡ್ನಿ ಸ್ಟೋನನ್ನು ಕರಗಿಸುವಂತಹ ಒಂದು ಮನೆ ಮದ್ದು ಅಂದ್ರೆ ಕಲ್ಲು ಬಾಳೆ. ಕಲ್ಲು ಬಾಳೆಯ ಮುಖಾಂತರ ಕರಗಿಸ್ಬೋದು. ನೀವು ಇದನ್ನು ಕೆಲವೊಂದು ಅಂಗಡಿಗಳಲ್ಲಿ ಎಲ್ಲ ಸಿಗ್ತದೆ ಇದು. ನೀವು ಕೆಲವು ಮದ್ದುಗಳೆಲ್ಲ ಆಯುರ್ವೇದಿಕ್ ಶಾಪ್ಗಳಲ್ಲಿ ಎಲ್ಲ ಕೇಳಿದ್ರೆ ಕಲ್ಲು ಬಾಳೆಯ ಕಲ್ಲುಗಳು ಅಥವಾ ಬಾಳೆಹಣ್ಣಿನ ಕಲ್ಲು ಬಾಳೆಯ ಗಿಡ ಇದೆಯಾ ಅಂತ ಕೇಳಿದ್ರೆ ಅಥವಾ ಅದರ ಬೀಜಗಳಿದೆಯಾ ಅಂತ ಕೇಳಿದ್ರೆ ಕೆಲವೊಂದು ಅಂಗಡಿಗಳಲ್ಲಿ ಸಿಗ್ತದೆ. ಆಯುರ್ವೇದ ಅಂಗಡಿಗಳಲ್ಲಿ ಸಿಗ್ಬೋದು ಅಂತ ನನ್ನ ಅನಿಸಿಕೆ. ನನ್ನ ಮನೆಯಲ್ಲಿ ಸಾಧಾರಣ ಇದು ತುಂಬ ಸಮಯದಿಂದ ಇದು ಆಗ್ತಾ ಇದೆ. ಆದರೆ ನಾವು ಅದು ಹೂವನ್ನು ಬಿಡಲಿಲ್ಲ, ಸ್ವಲ್ಪ ಕಾಯಿಯನ್ನು ತೆಗೆದಿಟ್ಟಿದ್ದೇವೆ. ಕೆಲವೆಲ್ಲ ಹಣ್ಣಾದಂಥ ಸಂದರ್ಭದಲ್ಲಿ ತೆಗೆದಿಟ್ಟಿದ್ದೇವೆ. ತುಂಬಾನೇ ಬೇಡ ಅಂತ, ಅಗತ್ಯ ಇಲ್ಲ ಅಂತ ಹೇಳಿ ಕೆಲವೊಂದನ್ನೆಲ್ಲ ನಾವು ಕಟ್ ಮಾಡಿದ್ದೇವೆ. ಇದೊಂದು ಹಾಗೆ ಉಳ್ಕೊಂಡಿರುವಂಥದ್ದು. ಇದು ಎಷ್ಟು ಗಿಡ ಹೇಗೆ ನೆಟ್ಟರು ಕೂಡ ಇದು ಬದುಕಿ ಬರುವಂತಹ ಒಂದು ಗಿಡ ಅಂತ ಹೇಳ್ಬೋದು. ಇದರಿಂದ ಅನೇಕ ಪ್ರಯೋಜನಗಳು ಕೂಡ ಇದೆ. ಅದನ್ನು ನಾನು ಒಂದೊಂದೇ ಹೇಳ್ತಾನೆ ಹೋಗ್ತೇನೆ ನೋಡಿ. ಕಲ್ಲು ಬಾಳೆ,
ರಸಬಾಳೆ, ಪಚ್ಚಬಾಳೆ, ಏಲಕ್ಕಿ ಬಾಳೆ, ನೇಂದ್ರ ಬಾಳೆ ಈ ರೀತಿಯಾಗಿ ನೀವು ತುಂಬಾ ಬಾಳೆಯ ತಳಿ ಹೆಸರು ಕೇಳಿರ್ಬೋದು. ಆದರೆ ಬಾಳೆಯಲ್ಲಿ ಕಲ್ಲು ಬಾಳೆಯ ತಳಿಯೂ ಇದೆ ಎಂದು ಎಷ್ಟು ಮಂದಿಗೆ ಕೂಡ ಗೊತ್ತಿಲ್ಲ. ಅದು ಹಲವು ಅನಾರೋಗ್ಯಗಳನ್ನು ವಾಸಿ ಮಾಡುವಂತಹ ಔಷಧೀಯ ಗುಣ ಈ ಕಲ್ಲು ಬಾಳೆಗಿದೆ. ಇದರ ತಿರುಳು ಮಾತ್ರವಲ್ಲದೆ ಹಣ್ಣಿನ ಒಳಗೆ ಬರುವಂತಹ ಬೀಜ ಕೂಡ ಆರೋಗ್ಯಕ್ಕೆ ಅಮೃತದಂತೆ ಕೆಲಸ ಮಾಡ್ತದೆ.
ಕಲ್ಲು ಬಾಳೆ ನೋಡಲಿಕ್ಕೆ ಇತರ ಬಾಳೆಯಂತೆ ನೀವು ನೋಡ್ತಾ ಇದ್ದೀರಲ್ಲ, ಅದು ಇತರ ಬಾಳೆಯಂತೆ ಅದರ ಎಲೆ ಕೂಡ ಅದೇ ರೀತಿಯಲ್ಲಿರ್ತದೆ. ಎಲೆ ಸ್ವಲ್ಪ ಉದ್ದ ಜಾಸ್ತಿ ಇರ್ತದೆ ಕೂಡ, ಆದರೆ ಕಾಯಿಗಳು ಮಾತ್ರ ಚಿಕ್ಕದಾಗಿರ್ತದೆ. ಅದರ ಹಣ್ಣಾದಾಗ ಸಿಹಿ ಇರ್ತದೆ, ಅದರ ಜೊತೆಗೆ ಸ್ವಲ್ಪ ಕಹಿ ಕೂಡ ಇರ್ತದೆ. ಹಣ್ಣಿನ ಒಳಗೆ ಕಲ್ಲುಗಳಂತೆ ಕಪ್ಪು ಬಣ್ಣದ ಕಪ್ಪು ಕಪ್ಪು ಬೀಜಗಳೆಲ್ಲ ಇರ್ತದೆ. ಈ ಹೆಚ್ಚಾಗಿ ಈ ಬಾಳೆಗಳು ದೊಡ್ಡ ಪಾರೆ ಕಲ್ಲುಗಳಲ್ಲೆಲ್ಲ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳಲ್ಲಿ ಕೂಡ ಇದನ್ನು ಬೆಳೀತದೆ. ಇದು ಎಲ್ಲಿ ಕೂಡ ಬೆಳೆಯುವಂಥದ್ದು. ಕಲ್ಲುಗಳ ಎಡೆಯಲ್ಲಿ ಕೂಡ ಇದಕ್ಕೆ ನೀರು ಇಲ್ಲದಿದ್ದರೂ ಕೂಡ ಅದು ಬೆಳೀತಾನೆ ಹೋಗ್ತದೆ. ಆ ಬಾಳೆ ಹಣ್ಣಾಗ್ತದಲ್ಲ, ಆ ಬಾಳೆ ಹಣ್ಣಾದ ಮೇಲೆ ಬೀಜ ಎಲ್ಲೆಲ್ಲ ಬೀಳ್ತದೆ, ಎಲ್ಲ ಕಡೆಯಲ್ಲಿ ಮೊಳಕೆ ಬಂದು ಆ ಬಾಳೆ ಗಿಡ ಆಗುವಂಥದ್ದು. ಇದು ಮೂತ್ರಪಿಂಡದ ಕಲ್ಲು ಕರಗಲು ಬಾಳೆಯನ್ನು ಬಳಸುವುದು ಯಾವ ರೀತಿ ಅಂದರೆ, ಬಾಳೆ ದಿಂಡನ್ನು ಚೆನ್ನಾಗಿ ಜಜ್ಜಿ ಅದನ್ನು ಹಿಂಡಿ ರಸವನ್ನು ತೆಗಿಬೇಕಂತೆ. ನಂತರ ರಸವನ್ನು ಸೋಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಲೋಟದಷ್ಟು 7ರಿಂದ 10 ದಿನಗಳವರೆಗೆ ಕುಡಿಯುವುದರಿಂದ ಮೂತ್ರಪಿಂಡದ ಕಲ್ಲಿನ ಒಂದು ಶೀಘ್ರವಾಗಿ ಅದು ಶಮನ ಆಗ್ತದೆ ಅಂತ ಹೇಳ್ತಾರೆ. ಹಣ್ಣಿನೊಳಗಿನಿಂದ ಬೀಜಗಳನ್ನು ತೆಗೆದು ಆ ಹಣ್ಣುಗಳನ್ನು ಕೂಡ ಒಂದು ವಾರ ನೀರಿನಲ್ಲಿ ನೆನೆಸಿಟ್ಟು ಸುಲಭವಾಗಿ ಅದರ ಬೀಜವನ್ನು ಕೂಡ ಬೇರ್ಪಡಿಸ್ಬೋದು. ನಂತರ ಬೀಜಗಳನ್ನು ಚೆನ್ನಾಗಿ ಜಜ್ಜಿ ಕಷಾಯವನ್ನು ಮಾಡಿ ಕುಡಿಬೇಕು. ಇದರಿಂದ ಕೂಡ ಮೂತ್ರಪಿಂಡದಲ್ಲಿರುವಂತಹ ಕಲ್ಲು ಕರಗ್ತದೆ. ಜೀರಿಗೆಯನ್ನು ಬೆರೆಸಿ ಕೂಡ ಅದನ್ನು ಕಷಾಯ ಮಾಡಿ ಕುಡಿದ್ರೆ ಅದು ಉತ್ತಮ ಫಲಿತಾಂಶವನ್ನು ನೀಡ್ತದೆ. ಈ ರೀತಿಯಾಗಿ ನಿಮಗೆ ಕಲ್ಲು ಬಾಳೆ ಎಲೆ ಅದು ಸಿಕ್ಕಿದರೆ ಅದನ್ನು ಉಪಯೋಗಿಸಿಕೊಳ್ಳಿ.